ನನ್ನ ಪ್ರೊಡ್ಯೂಸರ್ ಸರ್, ಆಮೇಲೆ ಡೈರೆಕ್ಟರ್ ಸರ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸ್ವಾಮಿ ಅಂಕಲ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಮೂವಿನ ನಾವು ತುಂಬ, ಲೈಕ್ he said, enjoy ಮಾಡಿ ಮಾಡಿದ್ದೀವಿ. And being a student, I think the movie gives a message, ಅಂದರೆ ರಿಲೇಟಬಲ್. I remember sir ಹೇಳೋವಾಗ ಸ್ಟೋರಿನ ನಾನು, I mean, cut off ಮಾಡಿಬಿಟ್ಟು, ಓ ಇದು ನನ್ನ ಫ್ರೆಂಡ್ಗಾಗಿತ್ತು ಅಥವಾ ಅವ್ರಿಗೆ ಹಂಗಾಗಿತ್ತು ಅಂತ I could tell. So being students, I think ಎಲ್ಲರಿಗೂ ಒಂಥರ ಯಾರಾದರೂ ಒಬ್ರು ಇರ್ತಾರೆ ಗೊತ್ತಿರೋರು ವಿತ್ ಹೂಮ್ ಈ ಥರ ಆಗಿರುತ್ತೆ ಅಂತ. So watching this movie, I think awareness create ಮಾಡುತ್ತೆ as to what is happening education ಸಿಸ್ಟಮಲ್ಲಿ ಅಂತ. ಸೊ ಲೈಕ್ he said, ಎಲ್ಲರೂ ಹೇಳಿದ್ದಾರೆ ಮೂವಿ ಬಗ್ಗೆ. So please, I think April 12th ಬಂದು ಮೂವಿನ ನೋಡಿ. Thank you. ನನ್ನ role in the movie is, I think I am a student. So ನನ್ನ ಜೊತೆ ನಾನು ಓದ್ತಾ ಇರೋ ಸ್ಟೂಡೆಂಟ್ ಆಗಿ ನಾನೇನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ನನಗೆ ಸೀಟ್ ತೊಗೊಳ್ಳೋವಾಗ ನನಗೇನು ಪ್ರಾಬ್ಲಮ್ಸ್ ಆಗುತ್ತೆ ಅಥವಾ ನನಗೆ ಯಾರಿಂದ ಏನು ಹೆಲ್ಪ್ ಆಗುತ್ತೆ is what ನನ್ನ character is about. So I think, ಹಾಂ, ಸೊ ನಾನು ಸ್ಟೂಡೆಂಟ್ ರಿಯಲ್ ಲೈಫ್ ಅದೇ ತುಂಬ ರಿಲೇಟಬಿಲಿಟಿ ಇದೆ. ಅಂದರೆ ನನ್ನ ಪರ್ಸ್ನಲಿ ಆಗಿಲ್ಲ ಅಂದರೂ I know friends ಅಲ್ಲ, ಅವ್ರಿಗೆ I can say Ki sir story ಹೇಳುವಾಗ ಅದೇ I said ನನ್ನ ಫ್ರೆಂಡ್ಸ್ ಜೊತೆನೂ ಈ ಥರ ಆಗಿದೆ ಅಂತ, ಅದು ನಮಗೆ ಗೊತ್ತಿರುತ್ತೆ. ಸೊ ನನ್ನ ಪೇರೆಂಟ್ಸ್ ಆಲ್ಸೋ ಅವ್ರನ್ನ ಕೇಳಿದಾಗ they said okay, ಹೀಗೆಲ್ಲ ಆಗುತ್ತೆ ಅಂತ ಅವ್ರಿಗೂ through the process of the movie ಗೊತ್ತಾಗಿದೆ. ಸೊ I hope ಈ ಅವೇರ್ನೆಸ್ ಇನ್ನೂ ತುಂಬ ಜನಕ್ಕೆ ರೀಚ್ ಆಗುತ್ತೆ ಥ್ರೂ the movie ಅಂತ. ಸೊ ಹಾಂ, ಇದು ನನ್ನ ಮೊದಲನೇ ಸ್ವಾಮಿ ಅಂಕಲ್ ಹೆಲ್ಪಿಂದ I think I got role. Sir ಜೊತೆ I audition and I think he liked it.
Sir, ಪಾತ್ರ ಅಯ್ಯೋ, ಮೆಚೂರ್ ಆಗಿ ಅದು ಯಾವ ತೂಕದಲ್ಲಿ ತೂಕ ಮಾಡ್ತಿದ್ರೆ ಗೊತ್ತಿಲ್ಲ ನನಗೆ. ಮೆಚೂರ್ ಆಗಲಿಲ್ಲ, ಓಕೆ, ಹಾಗೆ ಇದ್ದೇನೆ. ಮೀಸೆ ನೋಡ್ಬಿಟ್ಟು ಹೇಳಿದ್ರ ಅದೇ. ಸೊ ಈ ಪಾತ್ರದಲ್ಲಿ ಹೇಗೆಂದರೆ, ಅಲ್ಲಿ ಏನೋ ದಡ್ಡ ಆಗಿ ಸುಮ್ಮನೆ ಹೋಗ್ತಿದ್ನೋ, ಇಲ್ಲೇನೋ ಮಾತಾಡ್ತಿದ್ದೆ ನಾನು. ಸೊ ಆ ಒಂದು ವ್ಯತ್ಯಾಸ ಇದೆ. ಹಾಗೆ ತುಂಬ ಚುರುಕಾಗಿ ಎಲ್ಲರ ಹತ್ರ ಮಾತಾಡ್ತಾ, ನಾನು ನಿಜ ಲೈಫಲ್ಲಿ ಹಾಗಿಲ್ಲ. ಸೊ ನಾನು ಆಪೋಸಿಟ್ ಆಗಿ ನಾನು ಮಾಡ್ತಾ ಇದ್ದೇನೆ. ಸೊ ಅದು ಒಳ್ಳೆ ಮೂಡಿ ಬಂದಿದೆ, ನಂಗೆ ತುಂಬ ಖುಷಿ ಆಯಿತು ಆ ಪಾತ್ರ. ವರ್ಕ್ಶಾಪ್ ಮಾಡ್ತಾ ಇರಬೇಕಾದ್ರೂ ಸೀರಿಯಸ್ ಹೇಳ್ತೇನೆ, ಡೈರೆಕ್ಟರ್ ಸರ್ ರಾತ್ರಿ ಬಂದು ಶೂಟಿಂಗ್ ಮುಗಿಸಿ ನೈಟ್ ಬಂದು ನನಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಯಾಕಂದರೆ ಬೆಂಗಳೂರು ಸ್ಲ್ಯಾಂಗ್ ಆಗಬೇಕಿತ್ತು, ನನಗೆ ಬೆಂಗಳೂರು ಸ್ಲ್ಯಾಂಗ್ ಬರ್ತಾ ಇರಲಿಲ್ಲ, ಲಿಟಿಲ್ ಬಿಟ್ ಮಿಕ್ಸ್ ಮಂಗಳೂರು, ಈಗಲೂ ಗೊತ್ತಾಗ್ತಿರ್ಬೋದು ಕೆಲವರಿಗೆ. ಸೊ ಹಾಗೆ ಆ ಥರ ಒಂದು ಕ್ಯಾರೆಕ್ಟರ್ ಚುರುಕಾಗಿರುವಂಥ ರಂಜನ್. ಡಬ್ಬಿಂಗ್ ನಾನೇ ಮಾಡಿದೆ, ತುಂಬ ಕಷ್ಟಪಟ್ಟು ಮಾಡಿದೆ, ತುಂಬ ದಿನ ತಗೊಳ್ತು ಡಬ್ಬಿಂಗಿಗೆ.
ಇಲ್ಲ, ಬೆಂಗಳೂರು ಸ್ಲ್ಯಾಂಗ್ ಮಾಡ್ತಾ ಇದ್ದೆ ನಾನು. ಸೊ ಬೆಂಗಳೂರು ಸ್ಲ್ಯಾಂಗಲ್ಲಿ ತುಂಬ ದಿನ ತಗೊಳ್ತು ನನಗೆ ಅದು ಮಾಡಲಿಕ್ಕೆ, ಅದು ಬರಲಿಕ್ಕೆ. ಸೊ ತುಂಬ ಸಪೋರ್ಟ್ ಮಾಡಿದ್ರು ಡೈರೆಕ್ಟರ್ ಸರ್, ಈ ಥರ ಈ ಥರ ಕೂಲಾಗಿ ಮಾಡು, ಕೂಲಾಗಿ ಮಾಡು ಅಂತ. So music director, sorry, dubbing master ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಅಯ್ಯೋ, ಸಣ್ಣ ಪುಟ್ಟ ಮಿಸ್ಟೇಕ್ ಆಗುತ್ತೆ, ಸಾರಿ. ಸೊ ಆ ಥರ. ಸೊ ಎಲ್ಲರೂ ನೋಡಿ ಸಿನಿಮಾ ಏಪ್ರಿಲ್ 12ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಎಲ್ಲರ ಆಶೀರ್ವಾದ ಸದಾ ಬೇಕು. ಸರ್ಕಾರಿಯಲ್ಲಿ ನೀವು ದಡ್ಡ ಪ್ರವೀಣನನ್ನು ಹೇಗೆ ಗೆಲ್ಲಿಸಿದರೋ, ಇಲ್ಲಿ ನಮ್ಮ ಸ್ಕ್ಯಾಮ್ ಹುಡುಗನನ್ನು ಗೆಲ್ಲಿಸಿ ಅಂತ ಕೇಳ್ಕೊಳ್ತಿದ್ದೇನೆ. Thank you.
ಈ ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. 3 ಸಿನಿಮಾ ಆಗಿದೆ, ಇನ್ನು 4ನೇ ಸಿನಿಮಾ. ಮುಂದೆನೂ ಸಿನಿಮಾಗಳು ಮಾಡ್ತಾರೆ. ಎಲ್ಲ ಡಿಫ್ರೆಂಟಾಗಿರೋ ಕಥಾ ವಸ್ತುಗಳನ್ನ ತೊಗೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. From Sridhar Krupa Combines we are happy to associate with D Creations. ಮುಂದೆನೂ ಅವ್ರು ನಮ್ಗೆ ಅವಕಾಶ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಸಿನಿಮಾ ಏಪ್ರಿಲ್ 12ಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ ರಾಜ್ಯಾದ್ಯಂತ. I request all the media people to bless us and support us. Thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Scam 1770 ಅನ್ನೋದು ಒಂದು ವಿಕಾಸ್ ಅವರು ನನಗೆ ಕತೆ ಹೇಳಿದಾಗ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತು. ಬರೀ ಸಿನಿಮಾ ನೋಡೋರ್ಗಲ್ಲ, ಸಿನಿಮಾ ಮಾಡೋರಿಗಲ್ಲ, ಆ ಸಿನಿಮಾದಲ್ಲಿ ನಮ್ಮಂಥ ಆ್ಯಕ್ಟರ್ಸ್ಗೂ ಕೂಡ ಇಷ್ಟು ಒಂದು ಏನಾಗ್ತಾ ಇದೆ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಅನ್ನೋದ್ರ ಒಂದು ಅರಿವು ಆಯಿತು. ಆ್ಯಂಡ್ ನಾನು ಆ್ಯಸ್ ಅ ಪೇರೆಂಟ್, ನನ್ನ ಮಗ ಈಗ 10th exam ಬರೆದಿದ್ದಾನೆ. ಸೊ ಹಾಗಾಗಿ ಇದು ನನಗೆ ಬಹಳ ಬಹಳ ಒಂದು ಏನು ಬೆಳಕಿಗೆ ಬಂದಂತಹ ವಿಷಯ ನನಗೆ ಗೊತ್ತಾಗಿದ್ದು ಬಹಳ ಸಂತೋಷ ಆಯಿತು. ಸೊ I think Vikas ಅವ್ರು ಹೇಳ್ದ ಹಾಗೆ ಮಕ್ಕಳಿಗೂ ತಂದೆ ತಾಯಂದ್ರಿಗೂ ಹಾಗೂ ಈ ಸಿನಿಮಾ ನೋಡುವಂಥ ಪ್ರತಿಯೊಬ್ಬರಿಗೂ ಕೂಡ scam 1770 ಮನಸ್ಸಲ್ಲಿ ಉಳಿಯುತ್ತೆ. ಒಂದು ನೋಡ್ಕೊಂಡು ಹೋದರೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಇನ್ಫಾರ್ಮೇಷನ್ ಇರುತ್ತೆ. ಸೊ it is infotainment ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಪ್ರಿಲ್ 12ನೇ ತಾರೀಕು ನಮ್ಮ scam 1770 ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಎಂದಿನಂತೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ, ಎನ್ಕರೇಜ್ಮೆಂಟ್ ಸದಾಕಾಲ ಇರಲಿ. ಆ್ಯಂಡ್ ದೇವರಾಜ್ ಸರ್ ಅವ್ರಿಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ದೇವರಾಜ್ ಸರ್, ನಿಮ್ಮ ಧೈರ್ಯಕ್ಕೆ, ಅಂದರೆ ನೀವು ಆಯ್ಕೆ ಮಾಡ್ಕೊಳ್ಳೋ ಸಬ್ಜೆಕ್ಟ್ಸು ಎಲ್ಲವೂ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂಥ ಸಬ್ಜೆಕ್ಟ್ಸು. ಆ್ಯಂಡ್ ಈಗ ರಿಲೀಸ್ ಮಾಡ್ತಿರೋ ಟೈಮು IPL time, ಆ ಧೈರ್ಯಕ್ಕೆ ಮೊದಲನೇದಾಗಿ ನಿಮಗೊಂದು ದೊಡ್ಡ ಸಲಾಮು. IPL ವಿಷಯ ಯಾಕೆ ಹೇಳಿದೆ ಅಂತಂದರೆ, ಇವತ್ತು ಒಂದು ನ್ಯೂಸ್ ಓದಿದೆ ಬೆಳಗ್ಗೆ ಫೇಸ್ಬುಕ್ಕಲ್ಲಿ. ಯಾರೋ ಒಬ್ಬರು IPL ಬೆಟ್ಟಿಂಗಲ್ಲಿ 1.5 ಕೋಟಿ ಹಣ ಕಳ್ಕೊಂಡು ಅದರಿಂದ ಮನನೊಂದು ಅವರ ಪತ್ನಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ. ಯಾಕೆ ಈ IPL ವಿಷಯ ಬಂತು ಅಂತಂದರೆ, ಅಫ್ಕೋರ್ಸ್ ಎಲ್ಲ ತಂದೆ ತಾಯಿಗಳಿಗೂ ನಮ್ಮ ಮಕ್ಕಳು ನಮ್ಮ ಥರ ಕಷ್ಟಪಡಬಾರ್ದು ಅನ್ನುವ ಒಂದು ಬಲವಾದ ಆಸೆ ಇರುತ್ತೆ. ಅವರು ಪಟ್ಟಿರೋ ಕಷ್ಟ ಯಾವುದೇ ಲೆವೆಲಲ್ಲಿ ಇರಲಿ, ಅದನ್ನು ನಮ್ಮ ಮಕ್ಕಳು ಪಡಬಾರ್ದು, ಅದಕ್ಕಿಂತ ಸ್ವಲ್ಪ ಅವರ ಬದುಕು ಚೆನ್ನಾಗಿರಬೇಕು. ಬದುಕು ಚೆನ್ನಾಗಿರಬೇಕು ಅಂತಂದರೆ ಏನು, ಅವ್ರಿಗೊಂದು ಒಳ್ಳೆ ಎಜುಕೇಷನ್ನ ಕೊಡಿಸ್ಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯಂದಿರ ಆಸೆ. ನಮ್ಮ ತಂದೆ ತಾಯಿಗೂ ಭಾಳ ಆಸೆ ಇತ್ತು. ನಾವೇ ನೆಟ್ಟಿಗೆ ಓದಿದೆ, ಅದನ್ನು ಏನು ಫುಲ್ಫಿಲ್ ಮಾಡಲಿಲ್ಲ. ಆದರೆ ಇವತ್ತು ಈ ಎಜುಕೇಷನ್ ಅನ್ನೋದು ನಿಜವಾಗ್ಲೂ ಒಂದು ಮಾಫಿಯಾ ಥರ ಆಗಿದೆ. ಈ ವಿಷಯ ಇಟ್ಕೊಂಡು ಸಾಕಷ್ಟು ಸಿನಿಮಾಗಳಲ್ಲಿ ಈ ವಿಷಯನ ಚರ್ಚೆ ಮಾಡಿದ್ದಾರೆ. ನನಗೆ ಕಳೆದ ವರ್ಷ ಕ್ರಾಂತಿ ಸಿನಿಮಾ ಬಂತು, ಅದು ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತಿರೋದ್ರ ಬಗ್ಗೆ ಒಂದು ವಿಷಯನ ಚರ್ಚೆ ಮಾಡ್ತು. ಇನ್ನೊಂದು ಸಿನಿಮಾ 12th fail, ಒಬ್ಬರು IPS officer ನಿಜ ಜೀವನದ ಕಥೆ. ಎರಡೂ ಇನ್ಸ್ಪೈರಿಂಗ್ ಸಿನಿಮಾ. ಈ ಸ್ಕ್ಯಾಮ್ ಸಿನಿಮಾ ಕೂಡ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡುವಂಥ ಸಿನಿಮಾ. ಒಂದು LKG UKG seat ತಗೊಳ್ಬೇಕು ಅಂತಂದರೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟುವಂಥ ಕಾಲಘಟ್ಟದಲ್ಲಿ ಇದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಪುಸ್ತಕ, ಸೈಕಲ್ಲು, ಮಧ್ಯಾಹ್ನ ಊಟ ಎಲ್ಲವೂ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಸರ್ಕಾರಿ ಮಾದರಿ ಶಾಲೆಗಳೇ ಇದ್ದಾವೆ. ಆದರೆ ಪೇರೆಂಟ್ಸು ಆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸೋಕೆ ಇಷ್ಟಪಡಲ್ಲ. ಯಾಕೆ ಅಂತಂದರೆ ಸಾಕಷ್ಟು ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಲ್ಲ. ಇಂಗ್ಲೀಷ್ ಕಲೀಲೇಬೇಕು ಈ ಕಾಂಪಿಟೇಷನ್ ಯುಗದಲ್ಲಿ. ನಮ್ಮ ಮಕ್ಕಳು ಬೇರೆಯವ್ರ ಮಕ್ಕಳ ಜೊತೆ ಕಾಂಪೀಟ್ ಮಾಡಬೇಕಾಗ್ಲಿ ಅಥವಾ ಬೇರೆ ಒಂದು ಒಳ್ಳೆಯ ಉದ್ಯೋಗ ಹುದ್ದೆನ ಪಡ್ಕೊಳ್ಳೋಕ್ಕೆ ಪ್ರೈವೇಟ್ ಶಾಲೆಗಳು, ಸಾಕಷ್ಟು ಪ್ರೈವೇಟ್ ಶಾಲೆಗಳು, ನೀವು ಎಂತೆಂಥ ಸಣ್ಣ ಸಣ್ಣ ಊರಿಗೆ ಹೋದರೂ ಸಾಕಷ್ಟು ಪ್ರೈವೇಟ್ ಶಾಲೆಗಳಿದ್ದಾವೆ. ಅವರು ಎಜುಕೇಷನ್ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಆದರೆ ಹಣ, ಇಲ್ಲಿ ಹಣ ಯಾವಾಗ ಇನ್ವಾಲ್ವ್ ಆಗುತ್ತೋ ಆವಾಗ ಹಣ ಇದ್ದೋರಿಗೆ ಮಾತ್ರ ಅದು ದಕ್ಕತ್ತೆ. ಅವರು ನಮ್ಮ ರೈಟ್ರ್ ಸರ್ ಹೇಳಿದ್ರು. ಸೊ ಈಗ ಹಣ ಇನ್ವಾಲ್ವ್ ಆದ ತಕ್ಷಣ ಅಲ್ಲೊಂದು ಕಾಂಪಿಟೇಷನ್ ಇರುತ್ತೆ, ಯಾರಿಗೆ ಸೀಟ್ ಸಿಗಬೇಕು ಅಂದರೆ ನಿಜವಾಗ್ಲೂ ಯೋಗ್ಯ ವಿದ್ಯಾರ್ಥಿಗಳಿಗೆ ಸಿಗಬೇಕಾ ಅಥವಾ ಹಣ ಇದ್ದವ್ರಿಗೆ ಸಿಗಬೇಕಾ? ಈ ವಿಷಯದ ಬಗ್ಗೆ ವಿಕಾಸ್ ಅವರು ಈ ಸಿನಿಮಾದಲ್ಲಿ ಸಾಕಷ್ಟು ನಮ್ಮ ಅಂದರೆ ಪೇರೆಂಟ್ಸ್ಗಳ ತಲೆನಲ್ಲಿ ಒಂದಷ್ಟು ಯೋಚನೆಗಳು ಹುಟ್ಟುಹಾಕುವಂಥ ವಿಷಯಗಳನ್ನು ಮಾತಾಡಿದ್ದಾರೆ. ಆ ಕಾರಣಕ್ಕಾಗಿ ಮೊದಲು ಪೇರೆಂಟ್ಸು ಈ ಎಲ್ಲ ಈಗ ಎಕ್ಸಾಮು ಮುಗಿತಾ ಬಂದಿದೆ, ಸಾಕಷ್ಟು ಎಕ್ಸಾಮ್ಸ್ಗಳು ಮುಗಿದಿದೆ. ಸೊ ಈ ಮೂಲಕ ನಿಮ್ಮಲ್ಲಿ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದು, ಪೇರೆಂಟ್ಸ್ ಈ ಸಿನಿಮಾನ ತಮ್ಮ ಮಕ್ಕಳ ಜೊತೆ ನೋಡಬೇಕು.
ನೀವು ಯಾವುದೇ ಕಾಲೇಜ್ ಆಗಿರ್ಬೋದು, ಯಾವುದೇ ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಳೋದಾಗಿರ್ಬೋದು, ಹಣ ಇನ್ವೆಸ್ಟ್ ಮಾಡ್ತೀರಲ್ಲ, ಹುಷಾರಾಗಿ ಇನ್ವೆಸ್ಟ್ ಮಾಡಿ. Thank you so much. April 12ಕ್ಕೆ ನಮ್ಮ ಸಿನಿಮಾ ನೋಡೋದನ್ನ ಮರಿಬೇಡಿ. Thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಮೀಡಿಯಾ ಹಾಗೂ ಪ್ರೆಸ್ ಅವ್ರಿಗೆಲ್ರಿಗೂ ನಾನು ಮೊದಲವರ್ತಿ ವಂದನೆಗಳನ್ನ ಹೇಳ್ಕೊಳ್ತೀನಿ. Scam 1770. ಸೊ ಈ ಚಿತ್ರನ ಮೊದಲ ಬಾರಿಗೆ ಮೊದಲು ಅಂದರೆ ದೇವರಾಜ್ ಸರ್ ನಿರ್ಮಾಣ ಮಾಡಿರೋದಕ್ಕೆ ಅವರಿಗೆ ನಾನು ಒಂದು ಸ್ಪೆಷಲ್ ಥ್ಯಾಂಕ್ಸ್ನ ಹೇಳ್ಕೊಳ್ತೀನಿ. ಯಾಕೆಂದರೆ ಇವತ್ತಿನ ದಿನಮಾನದಲ್ಲಿ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅನ್ನೋದು ಎಲ್ರಿಗೂ ಗೊತ್ತು. ಅಂಥದ್ರಲ್ಲಿ ಒಬ್ಬ ಪ್ಯಾಷನೇಟ್ ಪ್ರೊಡ್ಯೂಸರ್ ಆಗಿ ಈ ಒಂದು ಕಥೆನ ಆಯ್ಕೆ ಮಾಡಿಕೊಂಡು ವಿಕಾಸ್ ಅವ್ರ ಮೇಲೆ ಒಂದು ನಂಬಿಕೆ ಮಾತ್ರ ಅಲ್ಲ, ವಿಕಾಸ್ ಜೊತೆಗಿದ್ದಂಥ ತಂಡದ ಮೇಲೂ ನಂಬಿಕೆ ಇಟ್ಟು ಮಾಡಿದ್ದಾರೆ. ಸೊ ಪ್ರೊಡ್ಯೂಸರ್ ಸರ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ. ಯಾಕೆಂದರೆ ಈ ಕತೆ ಒಂದೆರಡು ವರ್ಷನಲ್ಲಿ ಫೈನಲೈಸ್ ಆಗಿಲ್ಲ. ಒಂದು ಬೇಸಿಕ್ ವರ್ಷನ್ ಇತ್ತು. ಬೇಸಿಕ್ ವರ್ಷನಲ್ಲಿ ಲಾಟ್ ಆಫ್ ಇನ್ಫಾರ್ಮೇಷನ್ಸ್ ಇತ್ತು. ಇನ್ಫಾರ್ಮೇಷನ್ಸ್ನ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರು. ಇನ್ಫಾರ್ಮೇಷನ್ ಆದಮೇಲೆ ಆ ಇನ್ಫಾರ್ಮೇಷನ್ನ ಎಂಟರ್ಟೈನ್ಮೆಂಟಿಗೂ ತರಬೇಕು ಅನ್ನೋದರಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಇತ್ತು. ತುಂಬ ಪ್ರೊಡ್ಯೂಸರ್ಸಲ್ಲಿ ಇಂಟರ್ಫೆರೆನ್ಸ್ ಇರುತ್ತೆ. ಮತ್ತು ಅಕಾಡೆಮಿಕ್ ಆಗಲ್ಲ, ಜನರಲಾಗಿ ಹೇಳಬೇಕು ಅಂದರೆ ಒಂದು ಎಜುಕೇಟೆಡ್ ವೇಯಲ್ಲಿ ಇರಲ್ಲ ಅವ್ರ ಅಪ್ರೋಚಸ್ಸು. ಇದರಲ್ಲಿ ನಮಗೆ ಅಕಾಡೆಮಿಕ್ ಆಗಿಯೂ ಇದ್ದರು ಅವರು, ಇನ್ಫಾರ್ಮೇಟಿವ್ ಆಗಿಯೂ ಇದ್ದರು. ಸೊ ಅವರು ಮತ್ತೆ ಮತ್ತೆ ಸಿನಿಮಾಗಳು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಸ್ಟೇಜಲ್ಲಿ. ಮತ್ತು ಸೆಕೆಂಡಾಗಿ ಹೇಳಬೇಕು ಅಂದರೆ ನಮ್ಮ ವಿಕಾಸ್ ಪುಷ್ಪಗಿರಿ ಸರು, ಸೊ ತುಂಬ ಒಡನಾಟ ಇರುವಂಥವ್ರು. ಅವರು ಈ ಸಿನಿಮಾ ಮಾಡಬೇಕು ಅಂದಾಗ ಸೊ ನಾನೇ ಬರಿಬೇಕು ಅನ್ನೋದರಲ್ಲಿ ತುಂಬ ಇಂಟ್ರೆಸ್ಟ್ ವಹಿಸಿದ್ರು ಕೂಡ, ಮತ್ತು ಆ ಟೈಮಲ್ಲಿ ನನಗೆ ಆಗಲಿಲ್ಲ ಅಂದಾಗ್ಲೂ ಬಿಡಲಿಲ್ಲ ಅವರು. ದೇವರಾಜ್ ಸರ್ವರೆಗೂ ಕರ್ಕೊಂಡೋಗಿ ಕೂರಿಸಿದ್ರು. ಒಂದಷ್ಟು ವರ್ಷನ್ಸ್ಗಳನ್ನ ನಾವು ಮಾಡಿದ್ವಿ. ಅಂದರೆ ನಾವೇ ಮಾಡ್ತಾಯಿದ್ವಿ. ಸ್ಕ್ರೀನ್ ಪ್ಲೇ ಒಂದಷ್ಟು ಮಾಡೋದು, ಸ್ಕ್ರೀನ್ ರೈಟಿಂಗ್ ಒಂದಷ್ಟು ಮಾಡೋದು, ಮತ್ತೆ ಅದನ್ನು ಹೊಡೆದು ಬಿಸಾಕೋದು, ಮತ್ತೆ ಇನ್ನೊಂದು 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 ಅಂತ ತುಂಬ ಇನ್ಫಾರ್ಮೇಟಿವ್ ಆಗಿ ಕಾಲೇಜಸ್ಸಲ್ಲಿ ಅಲ್ಲಿ ಇಲ್ಲಿ ಅಂತ ಹೋಗಿ ಆ ವಿಚಾರಗಳನ್ನ ಕಲೆ ಹಾಕಿ ಅದನ್ನು ಒಂದು ಚಿತ್ರಕಥೆ ರೂಪದಲ್ಲಿ ತರೋದು ಮಾತ್ರ ಅಲ್ಲದೆ ಸಂಭಾಷಣೆಯಲ್ಲೂ ತುಂಬ ನೈಜವಾಗಿರಬೇಕು ಅನ್ನೋದರಲ್ಲಿ ತುಂಬ ಪ್ರಯಾಸಪಟ್ಟು ಮಾಡಿದಂಥ ಒಂದು ಸಿನಿಮಾ. ಮತ್ತು ಒಬ್ಬ ಸಂಭಾಷಣೆಗಾರನಾಗಿನೂ ಚಿತ್ರಕಥೆ ರೂಪದಲ್ಲಿ ಬರೆಯೋದಕ್ಕೂ ನನಗೆ ಸಹಾಯ ಮಾಡಿಕೊಟ್ಟಂತಹ ಎಲ್ಲ ಟೆಕ್ನಿಷಿಯನ್ಸ್ಗೂ ಪ್ರೊಡಕ್ಷನ್ಸ್ಗೂ ನಾನು thanks ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಟ್ scam 1770 ಏನಕ್ಕೆ ಸಿನಿಮಾ ನೋಡಬೇಕು ಅಂತ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸಿನಿಮಾ ಮಾಡ್ತೀವಿ, ಬಟ್ ಯಾಕೆ ನೋಡಬೇಕು ಅನ್ನೋದೊಂದಿರುತ್ತೆ. ಈ ಸಿನಿಮಾ ನಮಗಾಗಿರೋ ಸಿನಿಮಾ.
ನಮ್ಮ ಒಂದು ಎಜುಕೇಷನ್ಗಾಗಿರುವಂಥ ಸಿನಿಮಾ. ಇವತ್ತು ಎಜುಕೇಷನ್ನು ತುಂಬ ತುಂಬ ಎಸೆನ್ಷಿಯಲ್ ಆ್ಯಂಡ್ ಪೊಟೆನ್ಷಿಯಲ್ ಇರುವಂಥ ಒಂದು ವಿಷಯ. ಅದು ಎಟಕದೇ ಇರುವಂಥ ದ್ರಾಕ್ಷಿ ಆಗಿಬಿಟ್ಟಿದೆ. ಸೊ ಅದನ್ನು ದಕ್ಕಿಸ್ಕೊಳ್ಳೋದು ಅದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಎಟಕದೇ ಇರೋ ದ್ರಾಕ್ಷಿಗೆ ನರಿಗಳೇ ಪ್ರಯತ್ನ ಪಡೋದು, ನರಿಗಳ ಕೈಯಲ್ಲೇ ಆಗದೆ ಇರುವಂಥದ್ದು ಇನ್ನು ಶ್ರೀಸಾಮಾನ್ಯರು ನಮ್ಮ ಕೈಯಲ್ಲಿ ಏನಾಗುತ್ತೆ ಅನ್ನೋದು ಒಂದು ಪಾಯಿಂಟು. ಮತ್ತು ಸ್ಕ್ಯಾಮ್ ಅಂದಾಗ ನಮಗೆಲ್ರಿಗೂ ಒಂದು ಪಾಸಿಟಿವ್ ವೈಬ್ಗಿಂತ ಒಂದು ನೆಗೆಟಿವ್ ವೈಬ್ ಬರುತ್ತೆ. ಏನಕ್ಕೆ ಅಂದರೆ ನಾವು ಸ್ಕ್ಯಾಮಲ್ಲಿ ಇದ್ದೀವಿ ಅನ್ನೋದೇ ಗೊತ್ತಿಲ್ಲದೆ ಯಾವನೋ ಸ್ಕ್ಯಾಮ್ ಮಾಡ್ತಾ ಇದ್ದಾನೆ ಅನ್ನೋ ಭ್ರಮೇಲಿ ಬದುಕ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ಕ್ಯಾಮ್ ಆಗ್ತಾ ಇರೋದು ನಮ್ಮ ಮೇಲೇ. ಸೊ ನಮ್ಮ ಮೇಲೆ ಆಗ್ತಾ ಇರೋಂಥ ಸ್ಕ್ಯಾಮ್ನ ನಾವು ಯಾವ ರೀತಿ ಫೇಸ್ ಮಾಡಬೇಕು ಮತ್ತು ಯಾವ ರೀತಿ ಅದರಿಂದ ಹೊರಗೆ ಬರಬೇಕು ಅನ್ನೋದನ್ನು ಎಜುಕೇಟ್ ಮಾಡುತ್ತೆ ಈ ಸಿನಿಮಾ. ಎಜುಕೇಷನ್ ವಯ ಪ್ರತಿಯೊಬ್ಬ ಸ್ಟೂಡೆಂಟ್ಸು ನೋಡಬೇಕು, ಪೇರೆಂಟ್ಸು ನೋಡಬೇಕು, ಹಾಗೂ ಟೀಚರ್ಸು ನೋಡಬೇಕು. ಅಂದರೆ ನಮಗೆ ವಿದ್ಯೆ ಕಲಿಸೋರು ನೋಡಬೇಕಾಗುತ್ತೆ. ಫೈನಲಾಗಿ ಒಂದೇ ಒಂದು ಮಾತು ಮಾತ್ರ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ, ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಮುಂದಿನ ದಿನಮಾನಗಳಲ್ಲೂ ಅನ್ನೋದಕ್ಕೆ. ಯೋಗ ಇದ್ದರೆ ಲಕ್ಷ್ಮಿ ಬರ್ತಾಳೆ, ಹೋಗು ಅಂದರೂ ಬರ್ತಾಳೆ, ಬಾ ಅಂದ್ರೂ ಬರ್ತಾಳೆ. ಜಾಗ ಇದ್ದರೆ ಮಾತ್ರ ಸರಸ್ವತಿ ಬರ್ತಾಳೆ. ಆ ಜಾಗನ ನಮ್ಮ ಮಕ್ಕಳಿಗೆ ಹೆತ್ತವರಾದವ್ರು ನಾವು ಈ ಸಮಾಜ ಮಾಡಿಕೊಡ್ಬೇಕು ಅನ್ನೋದೇ ನಮ್ಮ ಸ್ಕ್ಯಾಮ್ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ
ಪ್ರಾಥಮಿಕ ಶಾಲೆಯಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡಿದ್ದ. ಸೊ ಅದಾದಮೇಲೆ ಕಾಂತಾರದಲ್ಲೂ ಒಳ್ಳೆಯ ಪಾತ್ರ ಮಾಡಿದ್ದಾರೆ. ಅವರಿಬ್ಬರು ನಮ್ಮ ಸಿನಿಮಾದ ಬಗ್ಗೆ ಮಾತಾಡ್ಬೇಕಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಅದೇ ಎಲ್ಲ ಹೇಳಾಗಿದೆ ಎಲ್ಲರೂ. ಸೊ ಅದೇ ಎಲ್ಲ ಇದೇ ಆಗೋದು ಮಾರೆ, ಎಲ್ಲ ಹೇಳೇ ಆಗ್ತದೆ. ಮತ್ತೆ ನಮ್ಮ ಕರೆಯೋದು ನಾವೆಲ್ಲ ಪ್ಲ್ಯಾನ್ ಮಾಡಿರ್ತೇವ, ಇದು ಮಾತಾಡ್ಬೇಕು ಅದು ಮಾತಾಡಬೇಕು, ಅರ್ಧ ನರ್ವಸಲ್ಲಿ ಹೋಗ್ಬಿಡ್ತದೆ, ಇನ್ನೊಂದು ಅರ್ಧ ಇವರೆಲ್ಲ ಮಾತಾಡಿರ್ತಾರೆ. ಓಕೆ, ಸೊ ಅದೇ scam 1770 ಈ ಸಿನಿಮಾದಲ್ಲಿ ಎಷ್ಟು ಮೆಸೇಜ್ ಇದೆಯೋ ಅಷ್ಟೇ ಎಂಟರ್ಟೈನಿಂಗು ಆಗಿದೆ. ಸೊ ಯಾರು ಮರಿಬೇಡಿ, ಸಿನಿಮಾ ಅಂತಂದಾಗ ಎಂಟರ್ಟೈನಿಂಗು ಇದೆ. ಸೊ ಕಂಪ್ಲೀಟ್ ಎಂಟರ್ಟೈನಿಂಗು ಎಲ್ಲ ಮೂಡಿದಂಥ ಒಂದು ಸಿನಿಮಾ. ಹಾಗೆ ಈ ಸಿನಿಮಾದಲ್ಲಿ ಮಾಡ್ಲಿಕ್ಕೆ ತುಂಬ ಅಂದರೆ ಖುಷಿಯಿಂದ ಮಾಡಿದ್ದೇವೆ ನಾವು, ಶೂಟಿಂಗ್ ಸೆಟ್ಟಲ್ಲಿ ಆಗಿರಲಿ, ಹಾಗೆ ನಮ್ಮ ಪ್ರೊಡ್ಯೂಸರ್ ಸಾರಿಗೂ ವಿಕಾಸ್ ಅಣ್ಣನಿಗೂ ತುಂಬ ತುಂಬ thanks. And ಅವರು ಇನ್ನೊಂದು ದೊಡ್ಡ thanks ಅಂದರೆ ಇವರಿಬ್ಬರು ನನಗೆ ತುಂಬ ಕಾದಿದ್ದಾರೆ. ನಾನು ಕಾಂತಾರ ಟೈಮಲ್ಲಿ ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ, ಅಂದರೆ ಶೂಟಿಂಗ್ ಟೈಮಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸೊ ಆ ಟೈಮಲ್ಲಿ ಕಾಲ್ ಮಾಡ್ತಾಯಿದ್ರು, ನನ್ನ ಕಾಲ್ ಸಿಗ್ತಾ ಇರಲಿಲ್ಲ. ಪಾಪ ವೆಯ್ಟ್ ಮಾಡಿ ಅದಾದಮೇಲೆ ಯಾರು ಯಾರೋ ನನಗೆ ಅಲ್ಲಿ ಸೆಟ್ಟಲ್ಲೆಲ್ಲ ಬಂದವರೆಲ್ಲ ಹೇಳ್ಕೊಂಡು ಫೋನ್ ಎತ್ತಿಲ್ಲ ಅಂತ ನೀವು ಅಂತ. ಸೊ ಅಲ್ಲಿಂದ ಫೋನ್ ಎತ್ತಿ ಮಾತಾಡಿ ನಿಮಗೆ ಕಾಯ್ತಾಯಿದ್ವಿ ಅಂತ ಹೇಳಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಒಳ್ಳೆ ಒಂದು ಮೂಮೆಂಟ್. ತುಂಬ ಫ್ರೆಂಡ್ಸು ಸಿಕ್ಕಿದ್ದಾರೆ ನನಗೆ, ಧನುಷ್, ಹಾಗೆ ನಿಶ್ಚಿತ, ವೈಷ್ಣವಿ, ಹಾಗೆ ತುಂಬ ಜನ ಇದ್ದಾರೆ ಇನ್ನು.
ಹಾಗೆ ಅಷ್ಟೇ ಕೊಡ್ತೇನೆ ನಿಮಗೆ.
ಸ್ಟೋರಿ. ಈ ಸ್ಟೋರಿಗೂ ನಮ್ಮ ಸಿನಿಮಾಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಕೆಲವು ವರ್ಷಗಳಿಂದ ಶಿವಕುಮಾರ್ ಅನ್ನೋ ಒಬ್ಬ ಹುಡುಗ, ಸೊ ಒಂದು ಮಿಡ್ಲ್ ಕ್ಲಾಸ್ ಅಥವಾ ತುಂಬ ಬಡತನದಲ್ಲಿ ಬೆಳೆದಂಥ ಹುಡುಗ, ಪೇಪರ್ ಹಾಕ್ಕೊಂಡು ವಿದ್ಯಾಭ್ಯಾಸನ ಮಾಡ್ತಾ ಇರ್ತಾನೆ. ಅವ್ರ ತಾಯಿ ಹೂ ಮಾರ್ಕೊಂಡು ಅವನ ವಿದ್ಯಾಭ್ಯಾಸನ ಕಲಿಸ್ತಾ ಇರ್ತಾಳೆ. ಸೊ ಈಗಿರುವಾಗ ಅವನು 9ನೇ ಕ್ಲಾಸ್ ತಲುಪೋ ಅಷ್ಟರಲ್ಲಿ ಆ ಹುಡುಗಂಗೆ ಒಂದು ಫೀಸ್ನ ಕೊರತೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಅವನು ಏನು ಮಾಡೋದನ್ನು ಗೊತ್ತಾಗಲ್ಲ. ಆ ಟೈಮಲ್ಲಿ ಅವನು ಫಸ್ಟು ಪೇಪರ್ ಹಾಕ್ತಿದ್ದ ವ್ಯಕ್ತಿ ಕೃಷ್ಣ ಅಂತ ಅವ್ರ ಹೆಸರು. ಅವ್ರ ಹತ್ರ ಹೋಗಿ ನನಗೆ ಓದಿಸಿ ಹಣದ ಸಹಾಯ ಮಾಡಿ ಅಂತ ಕೇಳ್ಕೊಂಡಾಗ ಅವನು ಅವ್ರು ಆ್ಯಕ್ಚುಲಿ ಅವ್ರ ಪ್ರೀವಿಯಸ್ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ನೋಡಿ, ಸೊ ನಾನು ಅಪ್ ಟು 12thವರೆಗೆ ನಾನು ನಿನ್ನ ಓದಿಸ್ತೀನಪ್ಪ ಅನ್ನೋ ಒಂದು ಸಪೋರ್ಟ್ನ ಮಾಡ್ತಾರೆ. ಸೊ ಆಗಿರುವಾಗ ಏನಾಗುತ್ತೆ ಅಂದರೆ, ಎಲ್ಲರಿಗೂ ಒಂದು ಸ್ಟನ್ನಿಂಗ್ ವಿಚಾರ ಏನಾಗುತ್ತೆ ಅಂದರೆ, 12thಲ್ಲೂ ಕೂಡ ಆ ಹುಡುಗ ಟಾಪರಲ್ಲಿ ಪಾಸ್ ಆಗ್ತಾನೆ. ಜೊತೆಗೆ ಕಾಮನ್ ಅಡ್ಮಿಷನ್ ಟೆಸ್ಟಲ್ಲೂ ಕೂಡ ಪಾಸಾಗಿ IIM ಕಲ್ಕತ್ತಾದಲ್ಲಿ ಒಂದು ಹೈಯರ್ ಡಿಗ್ರಿ ಪೊಸಿಷನ್ನ ತಗೋತಾನೆ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಪೇಪರ್ ಹಾಕೋ ಹುಡುಗನಲ್ಲಿ ಅಂಥ ಒಂದು ಎನರ್ಜಿ ಬಂದಿದೆ ಅಂದರೆ ಅವನಿಗೆ ಹಾರ್ಡ್ ವರ್ಕ್ ಒಂದಲ್ಲ, ಅದ್ರ ಜೊತೆ ಒಂದು ಎಜುಕೇಷನ್ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇವಾಗ ಈ ಟ್ರೈಲರ್ನ ಲಾಂಚ್ ಮಾಡೋಣ. ಈ ಹುಡುಗನ ಕರೆಸಿರೋ ಇಂಪಾರ್ಟೆನ್ಸ್ ಏನಂದರೆ, ಆ ಥರ ಶಿವಕುಮಾರ್ ಅಂತ ಹುಡುಗರು ಇವತ್ತು ಪೇಪರ್ ಹಾಕೋ ಹುಡುಗರಲ್ಲಿ ಎಷ್ಟೋ ಜನ ಇರ್ಬೋದು ಅನ್ನೋ ಒಂದು ವಿಚಾರನ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you D Creations, thank you Devaraj sir, thank you Vikas sir, thank you Narayan Swamy sir. ಇದರಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಮುಖ್ಯವಾಗಿ ಕಾರಣ ಅಂದರೆ ಸೆಲೆಕ್ಷನ್ ಇದರಲ್ಲಿ ನನ್ನನ್ನು ಕಳಿಸಿದ್ದು ನಾರಾಯಣ ಸ್ವಾಮಿ ಸರ್, ಅದಕ್ಕೆ thank you ಹೇಳ್ತೀನಿ. ನನ್ನ ಮಗನೂ ಸೆಕೆಂಡ್ PUC ಮಾಡ್ತಿರೋದ್ರಿಂದ ಈಗ ಸೆಕೆಂಡ್ PUC exam ಬರ್ತಿದ್ದಾನೆ. ಅದಕ್ಕೆ ಮುಂಚೆ ಒಂದು ತಿಂಗಳಿಂದನೇ ಸುಮಾರು ಫೋನ್ಗಳು ಬರೋಕ್ಕೆ ಶುರುವಾಯಿತು. ಸರ್, ನಾನು ಹೇಳಿದೆ ಅವ್ನು CET exam ಬರೀಲಿ, ಆಮೇಲೆ ನಾನು ಇಂಜಿನಿಯರಿಂಗ್ ಸೀಟು ಯಾವುದು ಅಂತ. ಸರ್, ನೀವು 20,000 ಕೊಟ್ಟು ಇವಾಗ ಬುಕ್ ಮಾಡಿ, ನಿಮ್ಮ ಮಗನಿಗೆ ಸೀಟ್ ಸಿಗಲಿಲ್ಲ ಅಂತಂದರೆ ನಾವು ಸೀಟ್ ಕೊಡ್ತೀವಿ ಫಸ್ಟೇನೆ. ಅಂದರೆ ನಮಗೆ ಇವಾಗ ಒಂದು 5 ವರ್ಷದ ಹಿಂದೆ ಯಾವ್ದು ಸ್ಕ್ಯಾಮು ಅಂತ ಗೊತ್ತಾಗ್ತಿರ್ಲಿಲ್ಲ, ಈಗ ಟ್ರೂ ಕಲರಲ್ಲಿ ಗೊತ್ತಾಗ್ಬಿಡುತ್ತೆ ಇದು ಸ್ಕ್ಯಾಮ್ ಅಂತ. ಅಲ್ಲಿ ತನಕ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಪೆದ್ದಾಗೆ ಆಯಿತು 20,000 ರೂಪಾಯಿ ತಾನೆ, ರೆಡಿ ಮಾಡ್ಕೊಂಬೋಣ, ರಿಸ್ಕ್ ಏನಕ್ಕೆ ಅಂತ ಹೇಳ್ತಿದ್ವಿ. ಇವಾಗ ಫಸ್ಟೇನೆ ಡೋಂಗಿ, ಬಕೆಟು, ಸ್ಕ್ಯಾಮು ಏನೇನು ಬೇಕು ಎಲ್ಲ ಬರೋದಕ್ಕೆ ಶುರು ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನಾವು ದುಡ್ಡು ಉಳಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಇದು ಪ್ರತಿಯೊಬ್ಬರು ನೋಡಬೇಕಾದಂಥ ಸಿನಿಮಾ. ಅಂದರೆ ಪ್ರತಿಯೊಬ್ಬರು ಪೇರೆಂಟ್ಸು, ಮಕ್ಕಳು ಎಲ್ಲರೂ ನೋಡಬೇಕಾಗಿದ್ದ ಸಿನಿಮಾ. ಅಂದರೆ ಯಾವ್ಯಾವ ಥರ ಸ್ಕ್ಯಾಮ್ ಆಗುತ್ತೆ ಎಜುಕೇಷನಲ್ಗೆ ಸಂಬಂಧಪಟ್ಟಂಗೆ ಅಂತನ್ಬಿಟ್ಟು ಇದರಲ್ಲಿ ಒಂದು ವಿಭಿನ್ನವಾದ ಪಾತ್ರ ಮಾಡಿದ್ದೀನಿ. Thank you, thank you very much Vikas sir. ಒಳ್ಳೇದಾಗಲಿ. ನಮ್ಮ ದೇವರಾಜ್ ಸರ್ ಇಲ್ಲಿ ತನಕ ಭಾಳ ರಿಸ್ಕ್ ತೊಗೊಂಡೇನೆ ಎಲ್ಲ ಪಿಕ್ಚರ್ಗಳು ಮಾಡಿರೋದು. ಈ ಪಿಕ್ಚರು ಮೂಟೆಗಟ್ಟಲೆ ಹಣ ಕೊಡಲಿ ಅಂತ ಕೇಳ್ಕೊತೀನಿ. Thank you, thank.
ನನ್ನ ಹೆಸರು ಧನುಷ್ ಪ್ರಣವ್. Scam 1770 ಇದು ಬಂದು ನನ್ನ 7ನೇ ಸಿನಿಮಾ. ಆ್ಯಂಡ್ ಈ ಸಿನಿಮಾಕ್ಕೆ Devaraj sir, Vikas sir, ತುಂಬ ಧನ್ಯವಾದ ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ. ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟವಾಗಿದ್ದು ಪಾಯಿಂಟ್ ಏನು ಅಂತ ಅಂದರೆ, ನಾವು ಸ್ಟೂಡೆಂಟ್ಸ್ ಆಗಿ ಎಕ್ಸಾಮ್ ಬರೆಯುವಾಗ ಮಾರ್ಕ್ಸ್ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡೇ ಬರಿತೀವಿ, ಈ ಗ್ರೇಡ್ ಬರಬೇಕು, ಈ ಮಾರ್ಕ್ಸ್ ಬರಬೇಕು ಅನ್ನೋದ್ರಲ್ಲಿ. ಬಟ್ ಎಕ್ಸಾಮ್ಸ್ ಅನ್ನೋದ್ರಲ್ಲಿ ಆ ಮಾರ್ಕ್ಸ್ ಹಿಂದ್ಗಡೆ ಏನೇನು ನಡೆಯುತ್ತೆ ವಿಷಯಗಳು, ಆ ಮಾರ್ಕ್ಸ್ ಬಂದಮೇಲೆ, ಅಂದರೆ ರಿಸಲ್ಟ್ ಬಂದಮೇಲೆ, ರಿಸಲ್ಟ್ ಆದಮೇಲೆ ಏನೇನು ವಿಷಯಗಳು ನಡೆಯುತ್ತೆ ಅನ್ನೋ ತೋರಿಸಿರೋ ವಿಧಾನ ತುಂಬ ನನಗೆ ಇಷ್ಟ ಆಯಿತು. ಆ್ಯಂಡ್ ಎಲ್ಲರಿಗೂ thanks. ಈ ಸಿನಿಮಾದಲ್ಲಿ ಯಾರ್ಯಾರು ಕೆಲಸ ಮಾಡಿದಾರ ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಸ್ವಲ್ಪ ಚಿಕ್ಕದೇ ಅಂತಲೇ ಹೇಳ್ಬೋದು. ಬಟ್ ಚಿಕ್ಕದಿದ್ರೂ ಒಂದು ಒಳ್ಳೆ ಮಹತ್ವ ಕೊಡತ್ತೆ. ಆ ಮಹತ್ವ ಏನು ಅಂತ ಕ್ಲೈಮ್ಯಾಕ್ಸಲ್ಲಿ ಎಲ್ಲರಿಗೂ ಗೊತ್ತಾಗತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ವಿಕಾಸ್ ಸರು. ಸೊ ಎಲ್ಲರಿಗೂ ಧನ್ಯವಾದ. Thank you.